ಅಮ್ಮ, ಹೆಚ್ಚು ಮಾಡಬಾರ್ದಮ್ಮ.
ಸರ್, ನಿಮ್ಮೆಲ್ಲಾರ್ಗು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ಜ್ಯೋತಿಷಿಗಳೇನಾದ್ರೂ ಮನೆಗ್ ಬಂದ್ರು ಅಂದ್ರೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡ್ರಿ. ಏನಕ್ಕೆ ಎತ್ಕೋತಾ ಇದೀಯ ಇದೆಲ್ಲ? ಎತ್ಕೊ ಕುಡ್ದು ಯಾಕೆ ಹೋಗ್ತಾ ಇದೀಯಾ?
ಹೋಗ್ತಾ ಇದ್ದಮ್ಮ, ಏನಮ್ಮ?
ಜ್ಯೋತಿಷ್ಯ ಹೇಳ್ಬೇಕು ತಾನೇ ನೀನು.
ಏನೋ ಒಂದು ಅಕ್ಕ ಥರ ಎಲ್ಲಿದ್ದೀನಕ್ಕ.
ಅಕ್ಕ ತರ ಅಲ್ಲ, ನೀನ್ ಹೇಳಿದ್ ನಿಜಾನಾ?
ನಿಜ ಇಲ್ಲಮ್ಮ, ಹೊಟ್ಟೆಗೆ ಬಂದಿದ್ದನಮ್ಮ, ಕೇಳಿದ್ದೀನಲ್ಲಮ್ಮ.
ಹೊಟ್ಟೆ ಪಾಡ್ಗೋಸ್ಕರ ತಾನೇ ಬಂದೆ.
ನಾ ಬಂದಿದ್ದಮ್ಮ.
ಮತ್ ಹೊಟ್ಟೆ ಪಾಡಿಗೆ ಇಷ್ಟ ಚೆನ್ನಾಗಿದೆಯಲ್ಲ, ಮೈಕೈ ಗಟ್ಟಿಗಿಲ್ಲ, ದುಡಿಬೇಕಾಗಿತ್ ನೀನು.
ಇದು ವೃತ್ತಿಮ್ಮ, ಇದು ವೃತ್ತಿ ತರಮ್ಮ.
ವೃತ್ತಿ ತರ ಅಂದ್ರೆ ನಿಜವಾಗಿ ನಿಜಾಯಿತಿಯಾಗಿ ಮಾಡ್ರಿ ನೀವೆಲ್ಲಾನು.
ಸರಿಮ್ಮ.
ಅದನ್ನ ಬಿಟ್ಬಿಟ್ಟು ನೀನ್ ಹೊಟ್ಟೆ ಪಾಡಿಗೆ ಬಂದು ಜನಗಳ ಹತ್ರ ಎಲ್ಲ ನೀನ್ ಇಲ್ದೇ ಇರೋದೆಲ್ಲ ಹೇಳ್ಕೊಂಡು ಇಷ್ಟೊತ್ತು ಏನ್ ಹೇಳ್ದೆ ನೀನು?
ಇಲ್ಲಮ್ಮ, ಇಲ್ಲಮ್ಮ, ಏಮೋ.
ನೋಡಿ ಸ್ವಾಮಿ, ನಾನು ಏನಂತ ಕೇಳಿದೆ ಗೊತ್ತಾ? ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ತುಂಬಾ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ. ನಾನಿರೋದ್ ಬೆಂಗಳೂರಲ್ಲಿ. ನಾನ್ ನಿಮ್ಮ ಅಪ್ಪನ ಹತ್ರ ಏನಂತ ಕೇಳ್ದೆ ಅಂತಂದ್ರೆ, ನಮ್ಮ ಅಪ್ಪ ಆರು ವರ್ಷ ಆಗಿದೆ ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಿಟ್ಟು, ದಯವಿಟ್ಟು ಏನಾದ್ರೂ ಮಾಡ್ಕೊಡಿ ಅಂತ ನಾನೇ ಕೇಳಿದ್ದು.
ಖಾಲಿ
ನಿಮ್ಮ ಇವನು ಜ್ಯೋತಿಷಿ ಆಗಿದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ್ ಜೊತೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು.
ಅಮ್ಮ.
ಇವ್ನ್ಗೆಲ್ಲ ಕಾಣಿಸುತ್ತವೆ, ಇವ್ನು ನಿಜ ಹೇಳ್ತಾನಲ್ವಾ, ಇವ್ ನಂಗೆ ಹೇಳ್ಬೇಕಾಗಿತ್ತು.
ಇಲ್ಲ.
ಆದ್ರೆ ಇವನು ಐದ್ ಸಾವಿರ ಕೊಡಿ, ನಾನ್ ನಿಮ್ಮ ಅಪ್ಪ ಅಮ್ಮ ಬರೋ ತರ ಮಾಡ್ಕೊಡ್ತೀನಿ, ಅಪ್ಪ ಅಮ್ಮ ಚೆನ್ನಾಗಿರೋ ತರ ಮಾಡ್ಕೊಡ್ತೀನಿ, ನಾನ್ ನಿಮ್ ಜೀವನ ಚೆನ್ನಾಗ್ ಮಾಡ್ತೀನಿ, ನಿನ್ ಕಣ್ದೃಷ್ಟಿ ಆಗಿದೆ, ನಿನಗ್ ರಕ್ತ ತಗೊಂಡೋಗಿದ್ದಾರೆ, ಕೂದಲು ತಗೊಂಡೋಗಿದ್ದಾರೆ, ಏನೋ ಮಾಡ್ಸಿದ್ದಾರೆ, ನಿಂಗ್ ದುಡ್ಡು ನಿಲ್ತಾ ಇಲ್ಲ ಅಂತ ಇಲ್ದೇ ಇರೋ ಬೋಗಸ್ ಹೇಳ್ಕೊಂಡು ಐದ್ ಸಾವಿರ ರೂಪಾಯಿ ಹತ್ ಸಾವಿರ ರೂಪಾಯಿ ಅಂತ ಜನಗಳ ಹತ್ರ ಮೋಸ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ತರದವ್ರನ್ನ ಯಾರು ಎಂಕರೇಜ್ ಮಾಡಬೇಡಿ. ದೇವ್ರನ್ನ ನಂಬಿ. ಈ ತರ ಈ ತರ ಪೂಜಾರಿಗೆಲ್ಲ ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ.
ನೋಡಮ್ಮ.
ಯಾಕಂದ್ರೆ ಅವ್ರವ್ರಿಗೆ ಎದುರಿಸ್ಕೊಂಡು ಆ ಪೂಜೆ ಮಾಡಬೇಕು ಈ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಜೀವನ ಮಾಡೋ ಇವು ಕಾಳು ಸ್ವಾಮಿಗಳು, ಇವರು ತುಕಾಲಿ ಸ್ವಾಮಿಗಳು, ಇವರು ಭಿಕ್ಷೆ ಬೇಡ ಸ್ವಾಮಿಗಳು, ಇವರು ಭಿಕ್ಷೆ ಬೇಡರಿಗಿನ್ನ ಕಡೆ ಸ್ವಾಮಿಗಳು. ಎಲ್ಲ ಸೇರಿ ಒಂದು ಹೋಮ ಮಾಡಿ ಯಾಕೆ ಈ ಕೊರೋನಾ ಹೋಗಿಸ್ಬಾರ್ದು? ಕೊರೋನಾ ಯಾಕೆ ಹೋಗಿಸ್ಬಾರ್ದು? ಇವ್ರ ಕೈಲಿ ಇವ್ರ ಯೋಗ್ಯತೆಗಾಗಲ್ವಾ? ಬ್ಯಾರ್ಯಾರಿಗೆ ನಿನಗೆ ಮದುವೆ ಆಗ್ಲಿಲ್ಲ ಅಂದ್ರೆ ನಿನಗೆ ಒಂದು ಹೋಮ ಮಾಡಿದ್ರೆ ಮದುವೆ ಆಗುತ್ತೆ, ಈ ಹೋಮ ಮಾಡಿದ್ರೆ ಈ ಮನೇಲಿರ್ತಕ್ಕಂಥ ಶನಿಕಾಟ ಸೊಂಟೋಗ್ಬಿಡ್ತತೆ ಅಂತ ಹೇಳ್ಬಿಟ್ಟು ಡೋಂಗಿಗಳು ಸ್ವಾಮಿಗಳು ನೀವು ಹೋಮ ಮಾಡಿಸಿ ಪೂಜೆ ಮಾಡಿಸಿ ಎಲ್ಲ ಈ ತರ ಹೇಳ್ತೀರಾ. ಯಾಕೆ ನೀವೆಲ್ಲ ಕಳ್ಳರು ಸೇರ್ಕೊಂಡು ಒಂದ್ ದೊಡ್ಡದು ಹೋಮ ಮಾಡಿಸಿ ಕೊರೋನಾ ಓಡಿಸ್ರೆ ನೋಡೋಣ ತಾಕತ್ತಿದ್ರೆ. ಬೇಡ, ಈ ಕಳ್ಳ ಸ್ವಾಮಿಗಳು ಹೇಳಿ, ನನ್ನ ಜ್ಯೋತಿಷ್ಯನ ಹೇಳಿ ನೋಡೋಣ, ನಾನು ಯಾವಾಗ ಸತ್ತೋಯ್ತೀನಿ, ನನಗೇನ್ ರೋಗ ಬರ್ತವೆ, ನನಗೇನ್ ಕಾಯಿಲೆ ಬರ್ತವೆ, ಇದು ಹೇಳಿ ನೋಡೋಣ. ಇವ್ರಿಗೆ ತಾಕತ್ತಿದ್ರೆ ದಮ್ಮಿದ್ರು ಇವ್ರಿಗೆ ಕಳ್ಳ ಸ್ವಾಮಿ.
ಕನ್ನಡ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬೆಳಿಗ್ಗೆ ಎದ್ರೆ ಎಲ್ಲಾ ತರದ ಜ್ಯೋತಿಷಿಗಳನ್ನ ಕರ್ಕೊಂಬಂದು ಕೂರಿಸ್ತಾ ಇದ್ದಾರೆ. ಮೇಕಪ್ ಮಾಡಿಕೊಂಡು ಅವರಿಗೆ ಆ ದೇವರ ಆಯುಗಳನ್ನ ಆಯುಧಗಳನ್ನ ಕೊಟ್ಕೊಂಡು ದೇವರ ಫೋಟೋಗಳನ್ನ ಇಟ್ಕೊಂಡು ಇವರು ಜನರಿಗೆ ಭಯವನ್ನ ಉತ್ಪಾದನೆ ಮಾಡಿ ಅವರಿಂದ ಫೋನ್ ನಂಬರ್ಗಳನ್ನ ಕೊಟ್ಟು ಅವರ ಹತ್ರ ಫೋನ್ ಮಾಡಿಸಿ ಮಾರ್ಕೆಟಿಂಗ್ ಮಾಡಿಕೊಂಡು ಕನ್ಸಲ್ಟೇಷನ್ ಫೀಸು ಐದು ಸಾವಿರ ಹತ್ತು ಸಾವಿರ ಅಂತ ಹೇಳ್ಕೊಂಡು ಅಪಾಯಿಂಟ್ಮೆಂಟ್ ಒಂದಷ್ಟು ದುಡ್ಡು ಮಾಡಿಕೊಂಡು ಅದಾದ ನಂತರ ನಿಮಗೆ ತೊಂದರೆ ಇದೆ ಅಂತೇಳಿ ಭಯವನ್ನ ಹುಟ್ಟಿಸಿ ಶಾಂತಿ ಮಾಡ್ತೀವಿ, ಹವನ ಮಾಡ್ತೀವಿ, ಹೋಮ ಮಾಡ್ತೀವಿ ಅಂತೇಳಿ ಲಕ್ಷಗಟ್ಟಲೆ ದುಡ್ಡು ಪೀಕ್ತಾ ಇದ್ದಾರಲ್ಲ ಇವರು. ನಮ್ಮ ಮಾಧ್ಯಮಗಳು ಇವರಿಗೆ ವೇದಿಕೆ ಮಾಡಿಕೊಡ್ತಾ ಇದ್ದಾರಲ್ಲ ಇವರು. ಇಂಥವರನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಇಂಥವರನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಯಾರು? ಈ ಮೇಡಮ್ ಅವರು ಈ ಹಾದಿ ಬೀದಿನಲ್ಲಿ ಹೋಗ್ತಾ ಇರುವಂತವ್ರನ್ನ ಕೂರಿಸ್ಕೊಂಡು ಇವ್ರನ್ನ ನಂಬೇಡಿ ಅಂತೇಳಿ ವಿಡಿಯೋ ಮಾಡಿ ಹಾಕ್ತಾರೆ.
ಇವರು ಗಲ್ಲಿ ಗಲ್ಲಿಗೂ ಹಸ್ತ ಸಾಮುದ್ರಿಕ ಅಂತ ಹೇಳ್ಕೊಂಡು ಜ್ಯೋತಿಷ್ ಶಾಲೆಗಳಂತ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದಷ್ಟು ಜನ ಯೂಟ್ಯೂಬರ್ಸು ವಿಡಿಯೋಗಳಿಗೆ ವ್ಯೂಸ್ಗೋಸ್ಕರವಾಗಿ ಆ ಜ್ಯೋತಿಷಿಗಳು ಕೊಡುವಂಥ ಫೋನ್ ನಂಬರ್ಗಳನ್ನ ಅವ್ರ ಅಡ್ವರ್ಟೈಸ್ಮೆಂಟ್ಗಳನ್ನ ಹಾಕೊಂಡು ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರದ್ದು ತಪ್ಪು? ಯಾರದ್ದು ತಪ್ಪು? ಈ ಮೇಡಮ್ ಅವರು ಹಾದಿ ಬೀದಿನಲ್ಲಿ ಜ್ಯೋತಿಷಿ ಹೇಳ್ತಾ ಇದ್ದಾರಲ್ಲ, ಅವರ ಪ್ರಶ್ನೆ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಜೊತೆಗೆ ಈ ಟಿವಿ ಚಾನೆಲ್ಗಳಲ್ಲಿ ಪ್ರಜ್ಞಾವಂತ ವಿದ್ಯಾವಂತ ಟಿವಿ ಚಾನೆಲ್ಗಳು, ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ದಾರಿ ತಪ್ಪಿಸ್ತಾ ಇದ್ದಾರಲ್ಲ, ಜನರಿಗೆ ಭಯವನ್ನು ಉತ್ಪಾದನೆ ಮಾಡ್ತಾ ಇದ್ದಾರಲ್ಲ, ಅವರನ್ನು ಪ್ರಶ್ನೆ ಮಾಡ್ಬೇಕಲ್ವಾ? ಒಬ್ಬ ಸರಳ ವಾಸ್ತು ಹೇಳ್ತೇನೆ ಅಂತ ಹೇಳ್ಬಿಟ್ಟು ಒಬ್ಬ ಚಂದ್ರಶೇಖರ್ ಗುರೂಜಿ ಅಂತ ಹೇಳ್ತಿರುವಂಥ ವ್ಯಕ್ತಿ ಇವತ್ತಿಗೂ ಆ ವ್ಯಕ್ತಿ ಸತ್ರೂ ಸಹ ಆ ವ್ಯಕ್ತಿಯ ವಿಡಿಯೋಗಳನ್ನ ಸರಳ ವಾಸ್ತುನಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಈ ವ್ಯವಸ್ಥೆ, ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ? ಇದು ಜನರಿಗೆ ಮಾಡ್ತಾ ಇರುವಂತ ಅನ್ಯಾಯ ಅಲ್ವಾ? ಟಿವಿ ಚಾನೆಲ್ನವರು ಜವಾಬ್ದಾರಿ ಇಲ್ವಾ ಅವರಿಗೆ? ಅವ್ರು ಸತ್ತು ಅವ್ರು ಧಾರವಾಡದಲ್ಲಿ ಅವರು ಸಹಚರರೇ ಅವರನ್ನ ಮುಗಿಸಿದ್ದಾರೆ, ಭೀಕರವಾಗಿ ಮುಗಿಸಿದ್ದಾರೆ. ಅಂತಹ ವ್ಯಕ್ತಿಯ ವಿಡಿಯೋವನ್ನ ಈಗಲೂ ಪ್ರಸಾರ ಮಾಡ್ತಾ ಇದ್ದಾರೆ ಸರಳ ವಾಸ್ತವ ವಿಚಾರದಲ್ಲಿ ಅಂತಂದ್ರೆ ಯಾರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಪ್ರತಿನಿತ್ಯವೂ ಪ್ರತಿನಿತ್ಯವೂ ಒಬ್ಬೊಬ್ಬರನ್ನ ಕರ್ಕೊಂಡು ಬರೋದು, ಅವನು ಯಾರೋ ಅದು ಮೇಕಪ್ ದಾರಿಗಳನ್ನಾಗಿ ಮಾಡುವಂಥದ್ದು. ಇವರೊಬ್ಬರ ನಮ್ಮ ಸ್ನೇಹಿತರು ಚೆನ್ನಾಗಿ ಹೇಳಿದ್ದಾರೆ ನೋಡಿ ಇದನ್ನ. ಫಸ್ಟು ನಮ್ಮಲ್ಲಿರುವಂತಹ ಮೌಢ್ಯಗಳನ್ನ ಕಿತ್ತು ಹಾಕಿ, ಮೌಢ್ಯಗಳನ್ನ ಕಿತ್ತು ಹಾಕಿ ಜನರು ಪ್ರಜ್ಞಾವಂತರಾಗಿ ನಿಮ್ಮನ್ನ ಕಷ್ಟದ ಕೂಪಕ್ಕೆ ತಳ್ಳಿರುವುದು ಇವತ್ತಿನ ಸರ್ಕಾರಗಳು, ನಿಮ್ಮನ್ನ ಭಿಕ್ಷುಕರನ್ನಾಗಿ ಮಾಡ್ತಾ ಇರುವುದು ಇವತ್ತಿನ ಸರ್ಕಾರಗಳು. ಅದರಿಂದ ಹೊರಗಡೆ ಬನ್ನಿ. ನೀವು ಕಷ್ಟದಲ್ಲಿದ್ದಾಗ ಯಾವ್ದಾದ್ರೂ ಒಂದು ಹುಲ್ಕಡ್ಡಿ ಸಿಕ್ಕಿದ್ರು ಸಾಕು, ನಮ್ಮ ಮೇಲ್ ಬರಬೇಕು ಅಂತೇಳಿ ನೀವು ತಿಳ್ಕೊಂಡಿರೋದ್ರಲ್ಲಿ ತಪ್ಪಿಲ್ಲ. ಆದರೆ ವಾಸ್ತವ ಸತ್ಯವನ್ನ ತಿಳ್ಕೊಳ್ಳಿ. ದುಡಿದ್ರೆ ಹಣ ಬರುತ್ತೆ, ಹಣದಿಂದ ನಾವು ಉಳಿತಾಯ ಮಾಡಿದ್ರೆ ಜೀವನ ಸಾಗುತ್ತೆ. ಇಲ್ಲಿ ರಾಜಕಾರಣಿಗಳ ಜೈಕಾರ ಹಾಕೊಂಡು ರಾಜಕೀಯ ಪಕ್ಷಗಳನ್ನ ಓಲೈಕೆ ಮಾಡಿಕೊಂಡು ಯಾತಕ್ಕೋಸ್ಕರ ಹಣವನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಿ? ಜೀವನವನ್ನ ಯಾಕೆ ಹಾಳು ಮಾಡ್ಕೊಳ್ತಾ ಇದ್ದೀರಿ? ಸ್ನೇಹಿತರೆ, ವಾಸ್ತವ ಸತ್ಯವನ್ನ ತಿಳ್ಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಇಲ್ಲದ ಹೋದ್ರೆ ನಿಮ್ಮ ಜೀವನಕ್ಕೆ ನೀವೇ ಮುಳ್ಳಾಗ್ತಿದ್ದೀರ ಹೊರತು ಇಂತಹ ಕಳ್ಳ ಜ್ಯೋತಿಷಿಗಳು, ಇಂತಹ ಏನು ದಾರಿ ತಪ್ಪಿಸುವಂತಹ ಜ್ಯೋತಿಷಿಗಳು ಬೆಳಿತಾನೆ ಹೋಗ್ತಾ ಇದ್ದಾರೆ. ಒಬ್ಬ ನರೇಂದ್ರ ಶರ್ಮಾ ಎಂಬ ವ್ಯಕ್ತಿ ಅಷ್ಟು ಸುಳ್ಳು ಹೇಳಿದ್ರು ಸಹ ಜನ ನಂಬ್ತೀರಿ ಅಂತಂದ್ರೆ ಎಂತಹ ಮೂರ್ಖರಿರ್ಬೇಕು ನಾವು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.